ಯಪ್ಪ, ಆಪ ಆದ್ರ ದಪ್ಪ ಹೋಗದನಪ್ಪ, ನೀ ಯಾಕಂದ್ರ ಹಲ್ಲಿಗತ್ತಿದ್ಯಪ್ಪ?
ಹಾ, ಅವನು ರಾತ್ರಿ ನಿದ್ದೆ ಮಾಡ್ಲಾರ ಮಾಡ್ಲಾರ ಹಲ್ಲಾಗಿ ನೋಡು.
ಹೌದನಪ್ಪ?
ಹ್ಮ್,
ಆದ್ರೂ ನಿನ್ ಕಡೆ ಏನೋ ಸೀಕ್ರೆಟ್ ಐತ್ ನೋಡಿಯಪ್ಪ.
ಅದ್ ಮುಂದ್ ಹೇಳ್ತೀನಿ ಬಿಡವ, ಸಮಯ ಬಂದಾಗ ನೀ ಯಾಕೆ ವಿಚಾರ ಮಾಡ್ತೇವ, ಇಲ್ಲಿ ಕಳ್ಸ್ಕೊಬೇಡ.
ಯಪ್ಪ, ನೀ ಸಮಯ ಬಂದಾಗ ಹೇಳೋದಲ್ಲ, ಈಗ ಆಲ್ರೆಡಿ ಮೊಮ್ಮಗರು ಪ್ಲಾನ್ ಐತಿ, ಅವಾಗ ಹೇಳ್ಬೇಕ್.
ಹ್ಮ್,
ಮತ್ ನೀ ಇಬ್ರು ಮುತ್ತೆಗಳು, ನಾ ಮುತ್ತೆ ಯಾರ ಕೂತ್ರ ನಾ ಏನ್ ಹೇಳಿ?
ಮೊಮ್ಮಗ ಬರೋ ಟೈಮ್.
ಹ್ಮ್ ಯಪ್ಪ.
ಏ ಮತ್ತೆ ಆದ್ನಿ.
ಯಪ್ಪ, ಹೋಗ್ ಹೋಗ್ ಅಡ್ಗಿ ಮಾಡೋರ್ ನಾವ್
ಏ ಮಾಡಿಲ್ಲ. ಏ ಮುದೇ
ಯಪ್ಪ, ಅವ ಅಡ್ಗಿ ಮಾಡಲ್ಲ ಹೋಗ್ ಯಪ್ಪ, ನೀನ ಹೋಗ್ ಬಡಗನ.
ಲೆಗ್ ಪೀಸ್ ಬರೋಬ್ಬರಿ ಕುಡ್ಸೋದಿಲ್ಲ.
ಅದಕ್ಕ ಹೋಗ್ಯಪ್ಪ, ಹಸಿ ಬಿಸಿ ಇರ್ತೈತಿ ಯಪ್ಪ ಒಳಗದ.
ನಾನ ಒಲ್ಲೆ ಕರೇನ.
ನೀನ ಹೋಗ್ಯಪ್ಪ, ನಾ ನೀನ ಹೋಗು ಯಪ್ಪ, ನಿನ್ ಕೈ ಅಂದ್ರೆ ರುಚಿ ಆಗುತ್ತೆ, ಹೋಗ್ಯಪ್ಪ.
ಹಾ, ಅದಕ್ಕ ನನ್ ಕುದತ್ತೆ
ಹೋಗ್ಯಪ್ಪ, ನೀನ ಹೋಗು.
ಖಾರ ಗೀರ ಹೆಚ್ಚಿಗೆ ಹಾಕಿ ನಾವು ಹಿಡಿಸ್ ಗಿಡಿಸಾನಿ ಮೊದ್ಲ ಮೊದ್ಲ ಹಳೆ ಅವ ಡೇಂಜರ್ ಅದಾನ.
ಹಾ ಹೋಗ್ಯಪ್ಪ, ನೀನ ಹೋಗು. ಹ್ಮ್ ಹೋಗಿ, ಜಲ್ದಿ ಹೋಗ್ಯಪ್ಪ.
ಎಲ್ಲ ಕೂಡಿ ಹಾಕಿ ಖಾರ ಬಡಗಿ ನನಗ್ ಹಾಕ್ಬಾರ್ದು.
ಅಲ್ಲ, ನನ್ನ ಹೆಂಡತಿಗೆ ಆಧಾರ್ ಕಾರ್ಡ್ ಕೊಟ್ಟ ಬಸ್ಸಿಗೆ ತವ್ರ ಮನೆಗೆ ಕಳ್ಸೀನಿ. ಎಲ್ಲಾರ ಒಂದಿಟ್ಟು ಟೂರ್ಗೆ ಹೋಗಿ ಒಂದಿಟ್ಟು ರೊಕ್ಕ ಇಸ್ಕೊಂಬ ಅಂತ ಹೇಳಿ ಒಂದು ಹದಿನೈದು ಸಾವಿರ ರೂಪಾಯಿ ಓದಕ್ಕೆ ಆ ಕಡೆ ಗಪ್ಪ ಆಗ್ಯಾಳ. ಅವ್ನು ರೊಕ್ಕನೂ ಇಲ್ಲ, ಅವು ಇಲ್ಲ. ನಾರ ಮಂದಿದು ಅಂಗಿ ಮಂದಿ ಪ್ಯಾಂಟ್ ಹಾಕೊಂಡ ನಾ ಅಡ್ಡಾಡಕತ್ತೀನಿ. ಹಿಂಗಾದ್ರ ಮಾಡೋದು ಹೆಂಗ? ನಾವ್ನ ಚಪ್ಪಲ್ನು ಸದಕ್ರ ಇಲ್ಲ, ನಾವ್ನ ಚಪ್ಪಲ್ನು ತೋಡ ಮಾಡ್ಕೊಂಡ್ ಹೋಗ್ಯಾರ. ನಾರ ಅಲ್ಲಿ ಗುಡಿ ಮುಂದ್ ಹೋಗಿ ಒಂದು ಚಪ್ಪಲ್ ಯಾರು ಸಿಕ್ಕಿ ಶಿವನ್ ಮತ್ತೆ ಹಾಕೊಂಡ್ ಬಂದಿನಿ. ಹಿಂಗಾದ್ರ ಹೆಂಗ್ ಮಾಡುದು? ಏನ್ ಬರ್ತಾಳೋ ನಿಲ್ಲೋ? ಸಂಕಟ ಹತ್ತೈತಿ. ಅಲ್ಲಾರ ನನಗ ಬಾತ್ ಹೇಳ್ಯಾರ, ಧರ್ಮಸ್ಥಳಕ್ಕರ ಹೋಗ್ಬೇಕು. ಹೆಂಡ್ತಿರ ರೊಕ್ಕ ತರಲ್ಲ, ಹೆಂಗ್ ಮಾಡ್ಬೇಕು? ಸಂಗ್ನ್ಯಾಗ ಸಾಲ ತೆಗದ ಹೆಂಡತಿ ಕಡೆ ರೊಕ್ಕ ಇಸ್ಕೊಂಡ್ ಅವನು ಹೊರಗೆ ಬಡ್ಡಿ ಆಡಕತ್ತೀನಿ. ಅದ ರೊಕ್ಕ ಸಾಲಲ್ಲ ಅಂತೇಳಿ ನನ್ನ ಹೆಂಡತಿಗೆ ತುಡುಲೆ ಬ್ಯಾರೆದವ್ರ ಅರಿವಿ ಅಂಗಡಿ ಒಂದು ಸೀರೆ ತಂದು ಕೊಟ್ಟೇನಿ. ಆ ಟೇಲರ್ ಕಡೆ ಹೋಗಿ ಒಂದು ಜಂಪರ್ ತೊಡು ಮಾಡಿ ತಂದು ಕೊಟ್ಟೇನಿ. ಹಿಂಗಾದ್ರು ನನ್ನ ಕೈಯಾಗ ಒಟ್ಟ ರೊಕ್ಕ ನಿಂದ್ರೋಲು. ಈಗಾರ ಟೂರ್ಗೆ ಹೋಗೋಣ ಅಂತ ಹೇಳ್ಯಾಳ. ಟೂರ್ಗೆ ಹೋಗ್ಬೇಕಂದ್ರ ರೊಕ್ಕ ಬೇಕ, ರೊಕ್ಕ ಬೇಕಂದ್ರ ನನ್ ತೆಕ್ ರೊಕ್ಕ ಇಲ್ಲ. ನಾರೇ ಯಾರ ಅಂಗಡಿ ತೊಡಬೇಕು, ಎಲ್ಲಿ ಹೋಗ್ಬೇಕು? ಆದ್ರೂ ಹಂಗ ಹಿಂಗ ಮಾಡಿ ನಮ್ಮ ಮಾವನ ಮನಿ ಸನಿಯಕ ಬಂದೆ. ಅದೆಲ್ಲ ಗೊಂಜಾಳ ಚಲೋ ಐತಿ, ಗೊಂಜಾಳ ಮಾರಿ ರೊಕ್ಕ ಕೊಡ್ತಾನೋ ಏನ, ಈಗ ಎಲ್ರ ಹೆಸರು ಕೊಡ್ತಾನೋ ನೋಡ್ಬೇಕು. ಆದ್ರ ಜಗತ್ನಾಗ ಒಂದ ಮಗಳಿಗೆ ಒಂದ ಅಪ್ಪ ಇರ್ತಾನ. ಆದ್ರ ನನ್ನ ಹೆಂಡತಿಗೆ ಎರಡೆರಡು ಅಪ್ಪಗಳದಾವಲ್ಲ, ಏನೇನಪ್ಪ ನನಗೂ ತಿಳಿಯವಲ್ದ. ಹೆಂಗ್ ಯಾಕಲ್ಲ ಕೊಟ್ಟ ಭಾರಿ ರತ್ನಂತ್ರು ಐತಿ. ಆದ್ರ ಎಲ್ಲಿ ಯಾಶ್ ಹೆಂಗ್ ಹಡ್ದಾರ ಹಡ್ದಾರ ಇಬ್ರು ಕೂಡಿ, ಅವರು ಸೂಪರ್ ಐತಿ ಮನಗಂಡ. ಆದ್ರೂ ನಮ್ಮ ಮಾವುಗಳಿಗೆ ಒಬ್ರಿಗೆ ಹಗಲ ಒಬ್ರಿಗೆ ರಾತ್ರಿ ಅಂತಾರ. ನಾವು ಊರಿಗೆ ಹೊಂಟ್ರ ಸಾಕ, ಎಲ್ಲ ಓಣ್ಯಾನ ಮಂದಿ ಬಂದ್ ನೋಡ್ ಹಗಲ ರಾತ್ರಿ ಅಳಿಯ, ಹಗಲ ರಾತ್ರಿ ಅಳಿಯ ಅಂತಾರ. ಏನೈತಿ ತಿಳ್ಕೊಬೇಕಪ್ಪ, ನನಗೂ ಗೊತ್ತಾಗೋಲ್ದು.
ಯಾಕಪ್ಪ ಈಗ ಬಂದ್ ಹೆಗಡ ಹತ್ರ ಹೇಳಿ?
ಹ್ಞೂನ್ರಿ, ಈಗ ಬಂದೆ. ನೀವ್ ಯಾಕ ನನಗ್ ಹಗಲ ರಾತ್ರಿ ಅಳಿಯ ಅನ್ನಕತ್ತೀರಿ?
ಅಂದ್ರ ನಮ್ಮ ಊರಾಗ ಹಂಗ ಇರ್ತಾರ್ರಿ.
ಅಲ್ಲಿ ಅದಾರ ನೋಡ್ರಿ ನಿಮ್ಮ ಮಾವುಗಳು, ಹೋಗ್ರಿ.
ಅದಾರನ್ರಿ?
ಹ್ಞೂ ರೀ.
ಆ ಕೇಳ್ತೇನ್ರಿ. ಅಲ್ಲ ಹಿಂಗ್ಯಾಕ ಅನ್ನಕತ್ತಾರ ಇವ್ರು ಹೋದವ್ರು ಹಿಂಗ ಅಂದ್ರ ಹಗಲ ರಾತ್ರಿ ಹಗಲ ರಾತ್ರಿ. ನನಗಂತೂ ಈ ತಲಿ ಚೀವ್ ಚಟ್ ಅಂದ್ಬಿಡತ್ತೆ. ಏನ ಯಾಕ ಆಗೋಲಕ್ಕ ಒಟ್ಟ ಇವತ್ತು ಮನಿಗ್ ಹೋಗಿ ನಮ್ಮ ಮಾವುಗಳನ್ನ ಇಬ್ರನ್ನ ಕುಂದ್ರಿಸಿ ಕೇಳ್ತಾನ, ಹಗಲ್ ಯಾರು ರಾತ್ರಿ ಇವ್ ಎರಡು ಏನಂತಾರ ಕೇಳ್ತಾನ ಮೊದಲು.
ಏನ್ ಕೈ ಆಡ್ಸಕತ್ತೀವೋ?
ಹಾ ಇಲ್ಲೇ ಕೂತಾರಲ್ಲ ಹಗಲ ರಾತ್ರಿ ಮಾವುಗಳು. ಮಾವರ
ಅದ ಬಂದು ಹಳ್ಯಾ ಬಂದು ಯಪ್ಪ.
ಅವನು ಯಾವಾಗ ಬಂದು ಯಾರು
ಈಗ ಒಂದ್ ಮಾವ ಏನ್ ಮಾಡಾಕತ್ತೆ?
ಕಪ್ಪಿ ಮಾಸ್ ತೆಗ್ಯಾಕತ್ತಾನೆ.
ಕಾಪಿ ಮಾಸ್ ಕಾಪಿ ಎಲ್ಲೈತಿ?
ಕತ್ತು ಒಳಗ್ ಸಿಕ್ಕೊಂಡೈತೆ.
ಕಪ್ಪಿ ಒಳಗೈತಿ, ಮಾಸ್ ಹೊರಗ್ ಬಂದತಿ.
ಹಾ ಮಾಸ್ ತೆಗಿ ಮಾಮ.
ಅದನ್ನ ತೆಗ್ಯಾಕತ್ತಾನ ತಡಿ.
ಗಡಿಗೆ ತಂದಿರಿಲ್ಲ ಮುಚ್ಚಾಕ?
ತಂದೆವು.
ಇಲ್ಲ ಇದ್ರ ಕೊಡ.
ಏ ಅರಿ ಬದಾವ ಅರಿ ಬದಾವ.
ಅರಿಬಿ ಅದ ಯಪ್ಪ, ಕೊಡ ಅದ ಒಂದ್ ಅರ್ಬಿ.
ಹ್ಮ್ ಮಮ್ಮ ಹಸಿರು ಐತ್ಲ ಇದು?
ಬೆಳ್ಳಗಿರ್ತತೇನ?
ಕಪ್ಪಿ ಮಾಸ್ ಏನ್ ಹಸಿರು ಇರ್ಲಾರ್ದ ಬೆಳಗ ಇರ್ತತಿ ಏನದ?
ಏನಪ್ಪ ಗೊತ್ತಿಲ್ಲ ನನಗ, ಅದಕ್ಕೆ ಕೇಳಿದೆನ.
ಯಾ ತೆಬ್ಬಂಗ್ ಕಳ್ಯಾಣ ಏನ ಇದು ಅಳಿಯ?
ಇರ್ಲಿ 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 ಇರ್ಲಿ, ಮಗಳು ಕೊಟ್ಟೇವ ತಮ್ಮ, ಏನನ್ ಬೇಡ.
ಏನ್ ಮಗಳ ಕೊಟ್ಟೆ ಅಂತೇಳಿ ನಾವು ಇದನ್ನು
ಏ ದುಬ್ಬಾನು ಕೊಡ್ಬೇಕು. ಹ್ಮ್ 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 ಎಲ್ಲೆಲ್ಲಿ ಹೋಗ್ಬೇಡ, ದುಬ್ಬಾನು ಕೊಡ್ಬೇಕ.
ಏನ್ ಮಮ್ಮ ಅದು ಏನ ಬೀಳಿತ್ಲ?
ಶಂಕ
ಅಡಿ ಶಂಕ ಆದನ ಹೂವ.
ಅವ್ವ ಭಾರಿ ಅದ.
ಹಳೆಯದವ್ರು ತಿಳ್ಕೊಂಡ್ ನೋಡು.
ರಾಜ ಭಾಳ ಚಂದ ಅದಾನ ರಾಜ್ಕುಮಾರ.
ಮಾಮ ಮಗಳೆಲ್ಲಳ
ಮಗಳ ಮನ್ಯಾಗ ಲೆಗ್ ಪೀಸ್ ಬಡದು ಬಡ ಮಕ್ಕೊಂದಾಳ.
ಲಕ್ಷ್ಮೀಸ್ ಮುಡ್ದಳ.
ಹ್ಮ್
ಏನಲ್ಲೇ ದೌಡ್ ಬರ್ತಾನ ಊಟ ಮಾಡ್ತಾನ ಅಂತೇಳಿ ನಾವ್ ಹೇಳ್ದೆವು. ಅವನು ಅಡ್ಡಿ ಈಗ ಬಂದೀನಿ.
ಮಾಮ ಬರಾಕತ್ತಿದ್ದೆ ದಾರ್ಯಾಗ ಚಪ್ಪಲ್ ಒಂದು ನಾಯಿ ಹೋಯ್ತು.
ಅಯ್ಯಪ್ಪ,
ಮತ್ತ ಅಲ್ಲೇ ಒಂದು ಗುಡಿಯ ಮುಂದ ಒಂದು ಯಾವ್ದೋ ಬೀಳ್ದಿತ್ತು, ಹಾಕೊಂಡ್ ಬಂದ್ಬಿಟ್ಟೆ.
ತುಡುಗ್ ಮಾಡ್ತಂದೀಯ?
ಏ ಇಲ್ಲ ಹಾಕೊಂಡ್ ಬಂದಿನ್ನೆ.
ಮತ್ ಹಾಕೊಂಬಾರ ತುಡುಗ್ ಮಾಡ್ದಂಗ ಅಲ್ಲ.
ಇಲ್ಲ ಒಂದ ತಂದಿನ ಒಂದ ಇದೊಂದ.
ಯಾವ ತಂದ್ರು ಒಂದ್ ತಂದ್ರು ತುಡುಗ ಯೋ ಯಪ್ಪ ತಂದೆ.
ಏ ಇಲ್ಲ ಮಮ್ಮ ಒಂದ್ ನಾಡಾಗಿತ್ತ ತಂದ್ನಳ.
ಹೊಡಿ ಅವ್ನ ಅವ್ನ್ ತಗೊಂಡ್ ನಮ್ನ.
ಏ ಬ್ಯಾಡ ಮಮ್ಮ ಹರಿತಾವು.
ಅರು ಮಠ ಹೊಡ್ಯಾವ ನಾವು ಇಂತ ಹಳೇದವ್ರು.
ಹಾ ನಂದಲ್ಲದ ಮಂದಿದೈತೆ ಅದ.
ಮಂದಿದ್ರೇನು ನಿಂದಿದ್ರೇನು ಹೊಡೆದ್ರೇನು ಹರಿದ್ರೇನು
ಕಾನೂನು ಕೈಯಾಗ
ಕಿನ್ನೂರಿಗೆ
ಮಗ ಮಗಳ ಮಕ್ಕೊಂದಾವಿಲ್ಲ.
ಹ್ಮ್
ಮಕ್ಕೊಂದಾಳ.
ಹಾ ನಾನು ಸಂಜೆಕ್ ಧರ್ಮಸ್ಥಳಕ್ ಹೋಕಿನಿ.
ಹಲೋ,
ದೇವ್ರಿಗೆ ಹೋಗ್ಬೇಕಲ್ಲ, ಗಂಡ ಹೆಂಡತಿ ಬಾಳ ದಿನ ಆತ್ ಹೋಗಿಲ್ಲ.
ಮೂವತ್ತೆರಡು ಸಾವಿರ.
ಮಣಗಂಡ್ ಕೆಣಿ ಅದ ನೀವು.
ಹಾ ಮತ್ತ
ಅದಕ್ಕ ದೌಡ ನೀವು ಬರ್ರಿ, ಬಾಳ ತನ ಕುಂದ್ರಬ್ಯಾಡ್ರಿ.
ಏಟ್ ಹೇಳಿ ರೊಕ್ಕ
ನಳ ಹಿಂಗ ತೆರ್ ಚಾಲೂ ಮಾಡ್ರಿ.
ಹಾ
ರೊಕ್ಕ ಏಟ್ ಹೇಳಿ?
ರೊಕ್ಕ ನೋಡ್ ಕೊಡಾಕತ್ತಾರಲ್ಲ, ನಾ ಹಿಂಗ್ ಹೋಗಿ ಹಿಂಗ್ ಬರಾಕ.
ಏ ರೊಕ್ಕ ನೋಡ್ಬೇಕು ಏನ್ ನಿನ್ ನೋಡ್ಬೇಕ?
ಹೇ ನಾವು ನಮ್ಮಮ್ಮ ಬಂಗಾರ ಅಂತ ಹಳ್ಯಾದಿನ.
ಆ ಹೌದೌದು, ಅವ್ರಿಗೂ ಇಲ್ಲ ಯಪ್ಪ.
ಏ ಎಣ ಅವ ನಮ್ಮನ್ನ ಇದು ಮಾಡಾಕ ಕೂತಾನವ.
ಇರ್ಲಿ ಮಗ.
ಏ ಇಲ್ಲ ಮಾವ, ನಾ ಹಿಂಗ ಏನು ಮಾಡಲ್ಲ, ಬಾಳ ಬೇಡ, ಒಂದ್ ನಲ್ವತ್ ಸಾವಿರ ಅಟ್ಟ ಎಲ್ಲ ಕಡೆಕ್ ಮೂವತ್ ಸಾವಿರ ಕೊಡ್ರಿ.
ಯಾವ
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಷ್ಟ ಮಾಡ್ಬೇಕು.
ಸತ್ಯವ ನಿನ್ನ ಅನ್ಕಿ ಉದೋ ಉದೋ ಉದೋ.
ಹಳೆಯಾನ ಮಗಳ ಕೈಯಾಗ ಸಿಕ್ಕರ ನಾವ್ ಇಬ್ರು ದಂಡ ಪಿಂಡಗಳು, ನಾವು ದಂಡ ಪಿಂಡಗಳು, ದಂಡ ಪಿಂಡಗಳು, ನಾವು ದಂಡ ಪಿಂಡಗಳು.
ಎಲ್ಲಿ ದಾಡ ಪೇಡುತ್ತಂದಿ?
ಅಣ್ಣ ನಾಳೆ ನೋಡ್ತಾನ, ದುಡ್ಡು ದುಡ್ಡು ಕೊಡವ, ನೀ ಬಡ ಬಡ ರೊಕ್ಕ ಕೊಡವ. ಎಲ್ಲಿ ತಂದಿವಲೆ ಅಣ್ಣ ಹತ್ರ ನಾಳೆ ನೋಡ್ತಾನ.
ಯವ್ವ, ಏನ ಅಂದಿಲ್ಲ?
ಏನ ಅಣ್ಣ?
ಇಡಿ ಹೊಡಿ.
ನಾನೇ ಹೊಡ್ಕೊತೀನಿ.
ನೋಡ್ತಮ್ಮ, ಹಳ್ಯಾ ಬಂದಿರ್ತಾನ, ನಾವ ನಾವ ಜಗಳ ಆಡಿದ ತಿಳ್ಕೊ, ಅವ ಮತ್ತೆ ತೀರಾ ಬಾರಿಸ್ತಾನ. ಅದ ತುಳತ್ ಹೊಲ ಈಗ ಗೊಂಜಾಳ ಮಾರಿ ರೊಕ್ಕ ಕೊಟ್ಟು ಇನ್ನು ಕಬ್ಬು ಬರ್ತೈತಿ, ಮತ್ತೆ ಇನ್ನು ಯಾವ ಮಾರ್ಕೊಂಡ್ ಬರ್ತಾಳ ಗೊತ್ತಿಲ್ಲ ಮಗಳ. ಯಾಕೆ ಮುದ್ದಿನ ಮಗಳ ಅದಾಳ, ಹೌದಲ್ಲ? ಅದ್ರೊಳಗೆ ಏನೈತಿ, ಊರಾಗ ಏನ್ ಹೆಸರೈತಿ ಗೊತ್ತೈತಿ ಇಲ್ಲ ನಿನಗ?
ಏನೈತಿ?
ಹಗಲ ರಾತ್ರಿ ಮಗಳಕ್ಕೆ
ಹೆಸರಂತ್ರು ದ್ವಾಡ್ದೈತಿ ಬಿಡಪ್ಪ. ಹಗಲ ರಾತ್ರಿ ಮಗಳ ತಿಳ್ಕಿರಿಂದ ಮಾಡಿದ್ದೆಲ್ಲ ಆಕಿಗೆ ಕೊಡ್ತೀರಿ, ನಾವು ಏನ್ ಬಕ್ಬರ್ಲಿ ಬೀಳುದ?
ಹಾ, ಮತ್ತೆ ನಮಗೇನು ಈಗ ಹೊಯ್ಯಾಳ ಕಡ್ಯಾಕ ಆಗ್ಯಾಳ, ಏನ್ ಮಾಡುದು ಏನ್ತಿ
ಏನ್ ಮಾಡುದು ಬಿಡಪ್ಪ.
ಇರ್ಲಿ, ತಲೆ ಹಾಕೋಬೇಡ.
ಹ್ಮ್
ನಮ್ಕಿ ಮೊದ್ಲು ಓಡಿ ಹೋಗ್ಯಾನ ನೋಡು ಅವನು. ಯಾವ ಲೆಗ್ ಪೀಸ್ ಹೀಟರ್ ಹ್ಯಾಂದ್ರ ತಿಂದಾಳ, ಆದ್ಮೇಲೆ ನೆಕ್ತಾನೋ ಯಾರಿಗ್ ಗೊತ್ತು.
ಹ್ಮ್
ನಡಿ ಹೋಗೋಣ.
ನಾ ಅರ್ಧ ಬೊಗಾಣಿ ಹೊಡ್ದೈತಿ, ಬಡುತ್ತ ನಾವೇ.
ಹಾ, ಬಡಿತಾನ ಬಡಿತಾನ ಬಲ್ಲಾರ್ದೇನ್ ನಾನು.
ಹಾಕೋ ಹಾಕೋ ಬೂಟ್ ಹಾಕೋ.
ಏನ್ ಮರ ನೀ ಬೂಟ ಗೀಟ ಹಿಡ್ಕೊಂಡ್ ಕುಂದ್ರ, ನಾ ಸುಮ್ಮ ಅಂದಿರ್ತೀನಿ, ನೀ ಇಟ್ಕೊ, ನೀನ್ ಎತ್ತಾಗ ಬಡ್ಕೋದ.
ಸರಿ ಸಂಘ ಬರ್ತಾ ಕೊನೆ ಅದ. ಅಣ್ಣ ನಾಳೆಗೆ ನೋಡ್ತಾನೆ.
ಓ
ಓರಕ
ಏ ಅನ್ಬೇಡಪ್ಪ.
ಇರ್ಲಿ ಬಾರು, ಏನ ಇರ್ಲಿ ಬಾ.
ಹ್ಮ್.
ರೀ,
ಹ್ಮ್
ನಮ್ಮ ಅಪ್ಪ ಮೂವತ್ತೆರಡ್ ಸಾವಿರ ಕೊಟ್ಟ. ಆದ್ರೂ ನಾನ್ ನಿನ್ನೆ ಬಂದಾಕಿ ನೀ ಇವತ್ ಬಂದಿರ್ಲ, ಏನ್ ಮಾಡಿದ್ರಿ?
ಅಲ್ಲಿ ಒಂದಿಟ್ಟು ಕೆಲ್ಸ ಇತ್ತದ ಹೋಗಿದ್ನಿ.
ಹಾ ರೀ, ನನಗ ಎಡ್ಡು ಸೀರೆ ತಂದ್ ಕೊಟ್ರಿ, ಕೆಂಪನ ತಂದ್ ಕೊಟ್ರಿ.
ಹಾ ದಸರಾ ಬತ್ಲ ಎಲ್ಲಾರ ದೇವ್ರಿಗೆ ಉಡ್ಸಿರ್ತಾರಲ್ಲ ಹಸಿರು ಸೀರೆ ತರ್ತನ, ಯಾಕೆ ವಿಚಾರ ಮಾಡ್ತಿ?
ರೀ, ಬರೀ ಅಂಗಡ್ಯಾಗ ತುಡುಗ್ ಮಾಡೋದ್ ಆತ್, ನೀವು ತರುದು ನಿಮ್ದ್ ಯಾವಾಗಿನ?
ರೊಕ್ಕ ಅಂತ್ರ ಬಂದಾವಿಲ್ಲ ಮೂವತ್ ಸಾವಿರ ನೋಡೋಣಲ್ಲ, ಮುಂದ್ ಬಂದ್ರ ಅದ್ರಾಗ ಹೋದ್ರ ಒಂದ್ ಹತ್ತು ಸೀರೆ ತಗೊಳಕತ್ತ. ನಾವು ಹಂಗ ಪರ ಪರ ಬಂದ್ ಬಿಟ್ಟೇವಿ. ಮಾವಗಳರ ಒಂದ್ ಮಾತ ಹೇಳಿಲ್ಲ ಬೀಳಿಲ್ಲ.
ರೀ, ನಮ್ಮ ಮಾವಳಿಗೆ ಹೇಳದತ್ತ ನೀ ಅಂತಿ, ನಮ್ಮ ಅಪ್ಪಗಳು ಹೆಂಗ ಅದಾರ ಗೊತ್ತೈತನ?
ಕುಡುದ್ರಂದ್ರ ಯಾವ ಹೊತ್ತಿ ಬೀಳ್ತಾರೋ ಎಲ್ಲಿ ಇರ್ತಾರೋ ಯಾರಿಗ್ ಗೊತ್ತ. ಇನ್ನ ಒಮ್ಮೆ ಎರಡ್ ತಿಂಗಳ ಬಿಟ್ಟು ಬರ್ತೇವಲ್ಲ, ಅವಾಗ ಬೆಟ್ಟ ಆಗೋಣಂತ.
ಹಾ
ಹಾದ ನಮ್ ಊರ್ಗ್ ಹೋಗೋಣಂತ ಏನ್ರಿ?
ಹಾ ಅವಾಗ ಹೇಳು ನೋಡು ಬಾ. ಯಾಕ ನಿಮ್ಮ ಅಪ್ಪ ಹಸಿ ಬಿಸಿ ಚಿಕನ್ ಕುದಿಸಿದ್ನ ಏನ್ ಮಾಡಿದ್ನೋ, ತಿಂದ ನೀರ ಮಕ್ಕೊಂದಿ ನಿದ್ದೆತ್ತಿ.
ಹಾ ಹೌದ್ ಬಿಡು.
ನನಗರ ಯಾಕ ಹೊಟ್ಟೆ ಗುಳು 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 ಮಾಡಾಕತ್ತೈತಿ.
ಹಾ
ಒಂದ್ ಸ್ವಲ್ಪ ಇಲ್ಲೇ ಕಂಡಿ ಕಂಟಿ ಬರಿಗೆ ಹೋಗಿ ಬರ್ತಾನೆ.
ಹಾ
ನೀನ್ ಆಟ ಚರ್ಗಿ ತಗೊಂಬಲ್ಲ.
ಏ ನನಗೇನ್ ಆಗುಲ್ ತಮ್ಮ, ಚೀಲಾತ ನಾ ಏನ್ ಆಗುದಿಲ್ಲ ನನಗ ರೀ, ನನಗ ಹೇಳ್ತೀನಿ.
ಏ ತಗೋ ನಾನೇ ಚೀ ಚೀಲ ಕೊಡುದಿಲ್ಲ. ಇಲ್ಲ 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 ಹೋಗು, ಚೀಲ ಕೊಡೋಲ್ಲ. ಚೀಲ ಚೀಲ ನಮ್ದು ಗಂಟೆ ಐತಿ, ಕೊಡಂಗಿಲ್ಲ ಅದನ್ನ.
ನಡ್ ನಡ್ರಿ ಹೋಗು ನಡ್ರಿ.
ಏ ಬಡಿಬೇಡ್ರು ಬಡಿಬೇಡ್ರು. ಎಲ್ಲಿ ಹೋದ್ ನನ್ನ ಮಗಳ? ಎಲ್ಲಿ ಹೋದ್ಲು? ಎನ್ನವ ನನ್ನ ಮಗಳು ಎನ್ನವ ಎಲ್ಲಿ ಹೋದ್ಲು? ಎಲ್ಲವ
ಏನಾತು ಅಣ್ಣ?
ಕನಸು ಬಿತ್ತು ಬಾಪ.
ಆ ಏನಾತ್ ಬೇತ?
ಹ್ಮ್ ಮಗಳು ಎರಡು ತಿಂಗಳಾತ್ ಹೋಗಿ ಇನ್ನ ಬಂದಿಲ್ಲ. ಎಲ್ಲಿ ಹೋದ್ರು ಎಲ್ಲಿ ಹೋದ್ರು? ಹಡ್ಸಿಗಂಡ ಮಗ ಹಳೆ ಅದಾನಲ್ಲ, ತಿರುಪತಿ ಅದಾನ, ಎಲ್ಲಿ ಅದಾನು, ಏನ್ ಮಾಡ್ಯಾನು, ಎಲ್ಲಿ ನನ್ನ ಮಗಳ ಮಾರ್ಕೊಂಬಂದು ಗೊತ್ತಾಗೋಲ್ಲ. ರಕ್ ರಕ್ ಅಂತ ಸಾಯ್ತಾನ ಅವನು.
ನನಗೂ ಚಿಂತೆ ಅದಾಯ್ತು ಯಪ್ಪ.
ಇಲ್ಲೋ ತಮ್ಮ, ಒಟ್ಟ ಕನಸ್ನ್ಯಾಗ ಮಗಳ ಬರತ್ತ ಒಟ್ಟ.
ನನಗೂ ಬರತ್ತಾಳ. ಏನ್ ಮಾಡ್ಬೇಕೇನು? ಬೇಡ್ದಂಗ್ ಬೇಡ್ದಂಗ್ ನೀ ರೊಕ್ಕ ಕೊಡ್ತಿ. ಇವ ಒಬ್ಬ ಡಬ್ ಹಂಗ ಚೈನಿ ಮಾಡ್ಕೋತೀವಿ ಹೋಗವ. ಏನ್ ಮಾಡುದೇನ?
ಇಲ್ಲ ಚಿಂತೆ ತೆತ್ತು ತಮ್ಮ, ನಂಗೆ ಚಿಂತೆ ತೆತ್ತು. ಎಲ್ಲಿ ಅದಾಳು ನನ್ನ ಮಗಳ?
ನಿನಕ್ಕಿಂತ ರಗಡ್ ಚಿಂತೆ ನನಗೈತಿ.
ನನ್ನ ಮಗಳು ಹುಡುಕೊಡ್ರು ಯಪ್ಪ.
ಅಳ್ಬ್ಯಾಡ.
ನನ್ನ ಬಂಗಾರು ಮಗಳ.
ಅಳ್ಬೇಡ, ಬರ್ತಾಳ ಅಳ್ಬೇಡ.
ರಾತ್ರಿ ಎಲ್ಲ ನೀರ ಹಿಡಿದಿದ್ದು ಯಪ್ಪ ಅದ್ನ.
ಮತ್ ನಾ ಹಗಲ ತಾಸಂಗಿಲ್ಲ ನೀರ.
ಆಜಿ ತಮ್ಮ, ರಾತ್ರಿ ನಿದ್ದೆ ಕಾಯ್ದಿವಳು ಯಪ್ಪ.
ಏನ ರಾತ್ರಿ ನಿನಗ್ ಗೊತ್ತಾಳ, ಹಗಲತ್ತ ನನಗ್ ಗೊತ್ತಾಳ, ಬಂದಾಗೂ ಗೊತ್ತಾಳ, ರಾತ್ರಿ ಕನಸ್ನಾಗೂ ಗೊತ್ತಾಳ. ನೀರ್ ಹಾಸಿ ಹಾಸಿ ನನಗೂ ಹಗಲತ್ತ ನನಗೂ ರಗಡಗೈತಿ. ಎಲ್ಲಿ ಹೋಗ್ಯಾಳೋ ಎಲ್ಲಿಲ್ಲೋ ಯಾರಿಗ್ ಗುರ್ತೈತಿ? ನನಗೂ ತ್ರಾಸ್ ರಗಡೈತಿ.
ಏನ್ ಮಾಡುತ್ತಮ್ಮ, ಮಾಡಿದ ನಿನ್ನ ಗೊಂಜಾಳ ನುಚ್ಚ ಒಂದ್ ಹೆಡಿಗೆ ಬಡ್ಯಾವ, ಒಂದ್ ಗಂಗಾಳ ಹೋಗೋಲ್ಲ ಯಪ್ಪ ನನಗ.
ನನಗೂ ಯಾಡ್ ರೊಟ್ಟಿ ಹೋಗೋಲ್ಲು, ಕುತ್ತಿಗ್ಯಾಗ ಸಿಕ್ಕಂಗ ಆಕತಿ. ಏನ ಏನ ಹಳೆಯದೇವ್ರು ಬಂದ ಬಿಟ್ಟಲ್ಲ ಇಲ್ಲೇ.
ಒಬ್ಬ ಹಾ ಯಪ್ಪ ರಾಜ್ಕುಮಾರ ಬಾ. ಬಂದ ತಡಿ, ಮಗಳ ಹಿಂದ್ ಬರಾಕ್ತಿರ್ಬೇಕ ಇರ್ಬೇಕ.
ಬಂದ್ ಹಿಂದಿರ್ಬೇಕಲ್ಲ.
ಬಾ ಹಳೆದ್ರ ಕುಂದ್ರ.
ಬಿಡ ಬಂದಲ್ವ ಲೇ ಹಳೆದೇವ್ರು, ಮಗಳ ಎಲ್ಲಿದಾಳ?
ಹಿಂದ ಬರಾಕತ್ತಿರ್ಬೇಕಲ್ಲ ತಮ್ಮ, ಹಿಂದ.
ಹಿಂದೇನ ಬಿಟ್ಟು ಬಂದ್ ಏನಕ್ಕಿನ ಹಿಂದ?
ಯಾಕೆ ಹಿಂಗ್ ಹೇತ್ ಮಾರಿಗತಿ ಕೂತಾನ?
ಮಾವ ಏನತ್ತ ಹೇಳಿ ಏನತ್ತ ಬಿಡ್ಲಿ,
ಹಾ
ಏನ ತೊಲೆ
ನಿಮ್ಮ ಮೂವತ್ ಸಾವಿರ ರೂಪಾಯಿ ನಂದೊಂದು ಗಂಟ ತಗೊಂಡ್ ಗಪ್ಪ ಗಯ ಎಲ್ಲಿ ಪೋಯಿ ಆಗ್ಯಾಳ ಗೊತ್ತ ಇಲ್ಲ ಓ ಮಾವ.
ಮಗನ ಮನಿಗ್ ಬಂದ್ ಕರ್ಕೊಂಡ್ ಹೋಗಿ ಕೆರೆ ರೊಕ್ಕನ ತಗೊಂಡ್ ಹೋಗಿ ಎಲ್ಲಾನು ಮಾಡಿ ಮಾಡಿ ಕೆರಿಂದ ಮತ್ ಮಗಳ ಪೋಯ.
ಕಮ್ಮ ಇಡ ಇಡ
ಹೊಡಿಬೇಡ ತಡ್ರಿ ಮಾವ, ತಡ್ರಿ ಕುಂದ್ರ ಮಾವ, ಕುಂದ್ರ ಕುಂದ್ರ ಹೇಳ್ತಾರೆ.
ಕರೆಕ್ಟ್. ಏನ್ ಕುಂದಿರ್ತಿ ಹೇಳ.
ನಾ ನೋಡ ಇಲ್ಲಿದ್ದ ಬಸ್ ಹತ್ತಿ ಹೋದೆ, ಧರ್ಮಸ್ಥಳಕ್ ಹೋಗಿ ಇಳ್ದೆ.
ಹ್ಮ್ ಹ್ಮ್ ಹ್ಮ್
ನಾ ಏನು ಹೊಳೆ ಜಳಕ ಮಾಡಕ್ ನೀರ ಇಳ್ದಿಲ್ಲ.
ಹ್ಮ್
ನನ್ನ ಗಂಟ ಆಕಿ ಪತ್ತೆಲ್ಲಾರ ಹೋಗ್ಯಾರ. ನಾ ಇಲ್ಲಿಗೆ ಏನು ಹೊಳೆ ಬಂದಾಳ ಅಂತೇಳಿ ಹಾಲಿನ ಡೈರೆಕ್ಟ್ ಹಿಂದ್ ನಿಂತು ಓಡಿ ಬಂದಿನ ಓ ಮಾವ. ಇಲ್ಲಿ
ಮತ್ ಎಲ್ಲಾರ ಆದಳ ಯಾಕೆ?
ನನಗ್ ಗೊತ್ತಿಲ್ಲ ಓ ಮಾವ, ಗಂಟು ತಗೊಂಡ್ ಪತ್ತೆ ಇಲ್ಲಾರಲ್ಲ ಪಯ್ಯ ಆಗ್ಬಿಟ್ಟಾಳ.
ನನಗ್ ಗೊತ್ತೈತಿ,
ಏನು ಗೊತ್ತೈತಪ್ಪ ನಿನಗ?
ಇಬ್ಬರು ಬಿಟ್ಟು ಮೂರನೇ ಅಪ್ಪನ ಕಡೆ ಹೋಗ್ಯಾಳಕ್ಕಿ.
ಆ ಮೂರನೇ ಅಪ್ಪನ ಕಡೆ ಹೋಗ್ಯಾಳ?
ಹಾ
ಧರ್ಮಸ್ಥಳದಾಗ ಇದ್ದಾವ ಅವ್ರ ಅಪ್ಪ. ಯಪ್ಪ
ಆಕಿನ ಕರ್ಕೊಂಡ್ ಬಂದಿದ್ದ ಧರ್ಮಸ್ಥಳದಿಂದ.
ಮಚ್ಚಿ ನೋಡ್ಯಾನ, ಕರ್ಕೊಂಡ್ ಹೋಗ್ಯಾನ.
ಅಲ್ಲ ಮತ್ ನೀವು
ನಾವ್ ಆಗಲ್ಲ ರಾತ್ರಿ ಅಂದ್ರೆ ನೀ ಏನ ತಿಳ್ಕೊಂಡ್ ಹೇಳ?
ನೀ ನನಗೇನು ಗೊತ್ತಿಲ್ಲ ಮಾವ. ಅದನ್ನ ನನಗ್ ನಿಮ್ ಊರಿಗೆ ಬಂದ್ರ ಅದನ್ನ ಅಂತಾರ, ಹಗಲ ರಾತ್ರಿ ಹಳ್ಯಾ ಹಗಲ ರಾತ್ರಿ ಹಳ್ಯಾ ಅಂತಾರ.
ನೀ
ಹಂಗಂದ್ರ ಏನದ?
ಹುಚ್ಚಿ ಹೇಳ ಹುಚ್ಚಿ. ರಾತ್ರಿ ಕಬ್ಬಿಗೆ ನಾ ನೀರ್ ಹಾಸ್ತಿದ್ನಿ, ನನಗ ರಾತ್ರಿ ಅಂತಿದ್ರ.
ಹಾ ಹಾ
ಇವ ಹಗಲತ್ ಗೊಂಜಾಳ ಪಡಕ್ ನೀರ್ ಹಾಸ್ತಿದ್ದ, ಅದಕ್ಕ ಹಗಲತ್ತಿದ್ರ.
ಹಾ
ಹುಚ್ಚಿಗೆ ನೀ ಅಂತ ತಿಳ್ಕೊಂಡಿ.
ಯಪ್ಪೋ, ನಾ ಬ್ಯಾರೆನ ತಿಳ್ಕೊಂಡಿದ್ದಲ್ಲ.
ಆಕೆ ನಮ್ಮ ಇಬ್ಬರು ಮಗಳು ಅಲ್ಲ ಆಕೆ.
ಅಲ್ಲ
ಧರ್ಮಸ್ಥಳದಾಗ ತಂದೆವು, ನನ್ನ ಮಗಳು ಅಲ್ಲ, ಅವನ ಮಗಳು ಅಲ್ಲ.
ಓ ನಿಮ್ ರಾಕ್ ಹಾಳಾಗಿ ಹೋಗ್ಲಿ, ನನ್ನ ಗಂಟ್ ಹೋತಲ್ಲೋ ಮಾರಾಯ.
ಹುಚ್ಚಿ ನಿನ್ ಗಂಟ ಹೋಗಲಕ್ಕ ಈಟ್ ರೊಕ್ಕ ಲೆಕ್ಕಂಡ ಸಾಕಿನೋ ಹುಚ್ಚಿ ಅಕ್ಕಿನ.
ಏನೋ ಮಾವ, ನಾವು ನಾ ಬಂಗಾರ ಅಂತ ಏನ್ತದ ಅಂತೇಳಿ ಆಕಿ ಹೆಸರು ಎರಡ್ ಎಕರೆ ಹೊಲ ಹಚ್ಬೇಕಂತ ಮಾಡಿದ್ದೆ.
ಏ ಹುಚ್ಚಿ ಹುಚ್ಚಿ, ಹದಿನೆಂಟು ಎಕರೆ ಹೊಲ ಅಕ್ಕಿ ಹೆಸರು ಐತಿ ಹುಚ್ಚಿ.
ಹದಿನೆಂಟ
ಸಣ್ಣ ಕೂಸಿದ್ದಾಗ ಆಕಿನ ಮಕ್ಕಳು ತೊಳೆದ್ ಜೋಪಾನ ಮಾಡಿ ಒಲೆ ಈಟ ಇತ್ತದ.
ತುತ್ತು ಮಾಡಿ ಊಟ ಮಾಡ್ಸೀನಿ.
ಹಾ,
ಹೂವಾ
ನಮಗೇನಾಟ್ ಕಾಳಜಿ ಇಲ್ಲನ?
ಎಲ್ಲಾ ಕೂಡ ಹೋಗಿ ಗಿಡದನ್ ಕಾಯಿ ಕೊಟ್ಟು ಬಂದ್ಬಿಟ್ಟೆ. ಅರ್ಗಿನಿ ಹಂಗ ನಾವ್ ಸಾಕೇವಿ, ಗಿಡದನ್ ಕಾಯಿ ಹೋಗಿ ಕೊಟ್ಟು ಬಂದ.
ಅದು ನಾನು
ತಗೋ ಇವನ್ ಇವನ್ ತಗೋ ಹೊಡ್ ಬಿಡ್ಯಾರ.
ಏ ಮಾಮ, ನಾನು ಹೊಡಿಬೇಡ.
ತಗೋ ತಗೋ ಇವನ್ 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 ನಮ್ದು ಎಲ್ಲಾ
ಹೊಡಿಬೇಡ, ಈಗ ಹೋದ್ರ ಹೊಕ್ಕಿನೋ ನಾ ಹೊಕ್ಕಿನೋ
ಗುಡ್ಡ ಗುಡ್ಡ. ಯಾಕೆ ಹಗಲ ರಾತ್ರಿ ಅನ್ಲಾರ್ದ ಸಂಜೆ ಸಂಜೆ ಅಡ್ಡಾಡಿ ನಾಯಿ ಹಿಡ್ಕೊಂಡ್ ಬಂದ ನಾಯಿ ಮಲಿ ಹಚ್ಚಿದ ಮಗನ ಅಕ್ಕಿಗೆ. ಅಂತಂದ್ರ ಅಕ್ಕಿನ ಬಿಟ್ಟು ಬಂದಿ.
ಆಕಿನ ಮನೆ ಕುಡಿಲಾರ ಸಂಬಂಧ ನಾಯಿ ಮನೆ ಕುಡಿಸ ಆಕಿಗೆ ಕುಡಿಸ್ ಜೋಪಾನ ಮಾಡಿ ಒಲೆ.
ಹಾ
ಅಂತ ಕೆಟ್ರಿ ಅಪ್ಪ. ಎಲ್ಲಿ
ಎಲ್ಲಿ ಹೋಗಿ ಎಲ್ಲಿ ನಿಂತಿ ನಡಿ
ಅಲ್ಲಿ ನಡಿ ನಡಿ ಹೋಗು ನಡಿ.
ಬರ್ರಿ ತಗೋರಿ, ಅಲ್ಲೇ ಹೋಗಿ ಹುಡ್ಕೊಂಡ್ ನಡ್ರಿ.
ನಡಿ ನಡಿ ನಡಿ.
ಬರ್ರಿ ಬರ್ರಿ ಹುಡ್ಕೊಂಡ್ ಬರ್ರಿ, ಅಲ್ಲೇ ಬರ್ರಿ.